ಸುಂದರವಾಗಿದೆ ಈ ಪ್ರಕೃತಿ, ನಂದನ ಒಡವೆಯಾಗಿದೆ. ಫಲ ತುಂಬಿಕೊಂಡು ನಿಂತಿರುವ ಗಿಡಗಳು, ಹೂ ತುಂಬಿ ನಿಂತಿರುವ ಬಳ್ಳಿಗಳು, ಆ ಹೂವಿಗೆ ಬಳ್ಳಿಗಳು, ಆ ಹೂವಿಗೆ ಬಳ್ಳಿಗಳು, ಅಲ್ಲಿ ನವಿಲಿನ ಕುಣಿತ, ಕೋಗಿಲೆಯ ಸುಸ್ವರನಾದ, ಹಕ್ಕಿ ಪಕ್ಷಿಗಳ ಚೆಲ್ಲಾಟ, ಜಿಂಕೆಗಳ ಜಿಗಿದಾಟ. ಡಾಕ್ಟರ್ ರಾಜ್ಕುಮಾರ್ ಅವರು ಗಂಧದ ಗುಡಿಯಲ್ಲಿ ಹಾಡಿರುವ ಹಾಗೆ ಈ ಕಂಗಳು ಮಾಡಿದ ಪುಣ್ಯವೇ ಸರಿ. ಯಾಕಂದ್ರೆ ಒಣ ಗಿರಿ ಕಂದರಗಳೆಂಬ ಹಸಿರು ಸೀರೆಯನ್ನುಟ್ಟು, ಆ ಹಸಿರು ಸೀರೆಯಲ್ಲಿ ಬಣ್ಣದ ಹೂಗಳು, ಹಕ್ಕಿ ಪಕ್ಷಿಗಳನ್ನಿಟ್ಟು ನಿತ್ಯ ಮಡಿವಂತಳಾಗಿ ಶೋಭಿಸುತ್ತಿರುವಳು ಈ ಭೂತಾಯಿ.
ಹೌದು ಗೀತಾ, ಸುಂದರವಾದ ಸೀರೆಯನ್ನುಟ್ಟು ನೋಡುವವರ ಗಮನವನ್ನು ದಮನ ಮಾಡುತ್ತಿದ್ದಾಳೆ ಈ ಪ್ರಕೃತಿ ದೇವಿ. ಮೇಲ್ನೋಟಕ್ಕೆ ಇವಳು ಎಷ್ಟೇ ಸುಂದರವಾಗಿ ಕಂಡ್ರು ಒಳಗಡೆ ತುಂಬಿಕೊಂಡಿರುವ ದುಃಖದ ಪರಿತಾಪವನ್ನು ತನ್ನೊಡಲೊಳಗೆ ಸುಡುವ ಬೆಂಕಿಯನ್ನಿಟ್ಟು ಬರುವ ಪಾಪಿಗಳನ್ನು ಪುಣ್ಯವಂತರನ್ನು ಸ್ವಾಗತಿಸಿ ಸಂತೋಷಗೊಳಿಸಿ ನಕ್ಕು ನಗಿಸುವುದೊಂದೇ ಇವಳು ಮಾಡುತ್ತಿರುವ ಕೆಲಸ. ಈಗ ಗಂಧ ತಾನು ಸವಿದು ಇನ್ನೊಬ್ಬರಿಗೆ ಸುವಾಸನೆ ಬೀರುವುದಿಲ್ಲವೇ? ದೀಪ ತನ್ನಷ್ಟಕ್ಕೆ ತಾನು ಸುಟ್ಟು ಮತ್ತೊಬ್ಬರಿಗೆ ಬೆಳಕು ಕೊಡುವುದಿಲ್ಲವೇ? ಅದೇ ರೀತಿ ಈ ತಾಯಿಯು ಕೂಡ.
ಅಂದ್ರೇನು? ನಿಮ್ಮ ಮಾತಿನ ಅರ್ಥ ಸರಿಯಾಗಿ ತಿಳಿಯಲಿಲ್ಲ ನನಗೆ.
ಈ ಜಗತ್ತನ್ನ ಸರಿಯಾಗಿ ತಿಳಿದವರು ಯಾರೂ ಇಲ್ಲ. ತಮಗೆ ತಿಳಿದಷ್ಟು ಕಲ್ಪನೆ ಮಾತ್ರ ಅನುಭವಿಸಿ ಹೇಳುತ್ತಾರೆ. ಗೀತಾ, ಈ ಭೂಮಿಯ ಮೇಲೆ ತ್ರೇತಾಯುಗ, ದ್ವಾಪರ ಯುಗ ಇತ್ತು. ಅದೇ ರೀತಿ ಈಗ ಕಲಿಯುಗ. ಅಂದಿನಿಂದ ಹಿಡಿದು ಇಂದಿನವರೆಗೂ ಈ ಭೂತಾಯಿಯ ಮಡಿಲಲ್ಲಿ ಎಷ್ಟೋ ಜನ ರಕ್ಕಸರ ಜನನವಾಗಿ ಭೂತಾಯಿಯೇ ಬಾಯಿ ಬಿಟ್ಟು ಬ್ರಹ್ಮನ ಮೊರೆ ಹೊಕ್ಕಾಗ ಶ್ರೀಹರಿಯ ದಶಾವತಾರವಾಯಿತು.
ನೀವು ತುಂಬಾ ಅರ್ಥಗರ್ಭಿತವಾಗಿ ಮಾತನಾಡ್ತೀರಾ.
ಅರ್ಥಗರ್ಭಿತ ಅಲ್ಲ ಗೀತಾ, ಪ್ರತಿಯೊಬ್ಬ ಮನುಷ್ಯ ತಿಳಿದಿರಲೇಬೇಕಾದ ಸತ್ಯ. ಗೀತಾ, ನಿನಗೆ ಗೊತ್ತಾ ಮನುಷ್ಯನ ನಿಜವಾದ ಗುರಿ ಯಾವುದು ಅಂತ?
ಏನು ಅಂತ ಹೇಳಿ, ಒಬ್ರು ಡಾಕ್ಟರ್ ಅಂದ್ರೆ ಇನ್ನೊಬ್ರು ಇಂಜಿನಿಯರ್ ಅಂತಾರೆ. ಅವರವರ ಮನಸ್ಸಿದ್ದ ಹಾಗೆ ಅವರಾಗ್ತಾರೆ.
ಅಲ್ಲ ಗೀತಾ, ನೀನ್ ಹೇಳುತ್ತಿರುವುದು ಒಬ್ಬ ವ್ಯಕ್ತಿಯ ವೈಯಕ್ತಿಕಕ್ಕೆ ಸಂಬಂಧಪಟ್ಟದ್ದು. ಮನುಷ್ಯನ ನಿಜವಾದ ಗುರಿ ಮೋಕ್ಷ. ಈ ನರ ಜನ್ಮ ಮುಕ್ತಿ ಅಷ್ಟೇ ಅಲ್ಲವೇ?
ನಿನ್ನೆಯಿಂದ ನೋಡ್ತಾ ಇದ್ದೀನಿ, ನೀನು ನೀವಾಗೇ ಇಲ್ಲ. ಏನೋ ವಿಚಾರ, ಅರ್ಥಗರ್ಭಿತವಾದ ಮಾತು, ನೀವು ಅರ್ಥವಾಗ್ತಿಲ್ಲ ನನಗೆ.
ಗೀತಾ, ಜೊತೆಯಲ್ಲಿ ಹುಟ್ಟಿದವರಿಂದ ಹಿಡಿದು ಜೊತೆಯಲ್ಲೇ ಬಾಳುತ್ತೇನೆ ಕೊನೆವರೆಗೂ ಎನ್ನುವವರ ತನಕ ಸಂಚು ಮಾಡಿ ಹೊಂಚು ಹಾಕಿ ಸಮಯ ಸಾಧಿಸಿ ಸಿಕ್ಕಾಗ ಬೆನ್ನಿಗೆ ಹಾಕಿ ಬಿಡುತ್ತಾರೆ ಚೂರಿ.
ನಾನು ಇವನನ್ನ ಪೊಲೀಸರಿಗೆ ಹಿಡಿದು ಕೊಡ್ತೀನಿ ಅನ್ನೋ ವಿಚಾರ ಇವನಿಗೆ ತಿಳಿದಿರಬಹುದೇ? ಇವನೊಬ್ಬ ಕೊಲೆಗಾರ, ಆದರೆ ಇವನ ಮನಸ್ಸು ತುಂಬಾ ಒಳ್ಳೆಯದು. ಏನಾದರೂ ಆಗಿರಲಿ, ಅನುಮಾನ ಬರದಂತೆ ನಡೆದುಕೊಳ್ಳೋದೇ ಸರಿ.
ಯಾಕೆ ಗೀತಾ ಮೌನವಾಗಿ ನಿಂತು ಬಿಟ್ಟೆ?
ಏನಿಲ್ಲ, ನಿಮ್ಮ ಸೊಗಸಾದ ಮಾತಿನ ಒಳಗರ್ಭಿತವನ್ನರಿಯಲು ಹೋಗಿ ಮೂಕಳಾದೆ.
ಹಾ, ಇರ್ಲಿ ಬಿಡು ಗೀತಾ. ಈ ಜಗತ್ತೇ ಹೀಗೆ. ಬಿಂದು ಮಾತ್ರ ಜ್ಞಾನವನ್ನು ತುಳಿದಿರಬಹುದು, ಎಲ್ಲವನ್ನಲ್ಲ. ಎಷ್ಟೋ ಜನ ಬಣ್ಣ ಹಚ್ಚದೇನೆ ಡ್ರಾಮಾ ಆಡ್ತಾರೆ. ಮೇಲೆಲ್ಲ ತಳುಕು, ಒಳಗೆಲ್ಲ ಹುಳುಕು, ಮನಸ್ಸೆಲ್ಲ ಕೊಳಕು.
ಅಂದ್ರೆ?
ಹಸುವಿನ ವೇಷದ ಹುಲಿಗಳಿದ್ದಾರೆ ಗೀತಾ, ಅವರನ್ನ ಕುಣಿಸೋ ಕಲಿಗಳು ಇದ್ದಾರೆ. ಆದ್ರೆ ಒಂದಂತ್ರು ಸತ್ಯ, ಕೆಟ್ಟ ರಕ್ಕಸ ರಾವಣನಿಗೆ ರಾಮ, ಕಂಸ ದುರ್ಯೋಧನರಿಗೆ ಕೃಷ್ಣ. ಅದೇ ರೀತಿ ಈ ಮತಿಗೆಟ್ಟ ಮನೆಹಾಳರಿಗೆ ಈ ಕ್ರಾಂತಿ.
ಇರಲಿ ಬಿಡಿ. ಈ ಸುಂದರವಾದ ಕಾಡಿನಲ್ಲಿ ಒಂಟಿ ಹೆಣ್ಣು ನಿಮ್ ಜೊತೆಗಿದ್ದೀನಿ, ಏನು ಅನಿಸ್ತಿಲ್ವಾ ನಿಮ್ಗೆ?
ಗೀತಾ, ಹೆಣ್ಣಂದ್ರೆ ಕೈ ಜೋಡಿಸಿ ನಮಸ್ಕಾರ ಮಾಡೋ ದೇಶದಲ್ಲಿ ಹುಟ್ಟಿದವನು ನಾನು. ಆ ರೀತಿ ಭಾವನೆ ನನ್ನಲ್ಲಿ ಬಂದಿದ್ದೆ ಆದ್ರೆ ಅದು ನಮ್ಮ ದೇಶಕ್ಕೆ ಅವಮಾನ. ಅಕಸ್ಮಾತ್ ಮನಸ್ಸು ಕೆಟ್ಟು ಮತಿಹೀನ ಕೆಲಸ ನಾನು ಮಾಡಿದ್ದರೆ ಇವತ್ತಿಗೆ ನೀನೊಂದು ಮಗುವಿನ ತಾಯಿ ಆಗುತ್ತಿದ್ದೆ, ತಿಳಿದುಕೋ.
ನಂಗೊತ್ತು ನೀವು ತುಂಬಾ ಒಳ್ಳೆಯವರು ಅಂತ. ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ.
ನಮ್ಮ ಹಿರಿಯರು ಅಕ್ಷರ ಜ್ಞಾನ ಗೊತ್ತಿರದಿದ್ದರು ಬಾಯಿ ಮಾತಲ್ಲೇ ಭತ್ತ ಕುಟ್ಟುತ್ತಾ ಹಾಡು ಕಟ್ಟುತ್ತಿದ್ದರು. ತುಂಬಾ ತುಂಬಾ ಸೊಗಸಾಗಿ ಬುದ್ಧಿ ಮಾತು ಹೇಳ್ತಿದ್ದರು. ಅದೇನು ಗೊತ್ತಾ? ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರೆ ಕೈಲಾಸ, ನಾರಿಯ ಮನವು ಜಾರಿದರೆ ವನವಾಸ ಅಂತ ಹೇಳ್ತಿದ್ರು.
ನೀವು ತುಂಬಾ ತಿಳ್ಕೊಂಡಿದ್ದೀರಾ.
ನೀನು ನನ್ನ ಕೈ ಕೊನೆವರೆಗೂ ಬಿಡುವುದಿಲ್ಲಲ್ಲ?
ನಿಮ್ಗ್ಯಾಕೆ ಈ ಅನುಮಾನ ಬಂತು?
ಇಲ್ಲ ಗೀತಾ, ಸುಮ್ಮನೆ ಕೇಳಿದೆ. ಅದ್ಯಾಕೋ ಗೊತ್ತಿಲ್ಲ, ಕೊಲೆ ಮಾಡ್ರಂತ ಹೋದ್ರೆ ರಕ್ತ ನೋಡದೆ ವಾಪಸ್ ಬರದೇ ಇರೋ ಈ ಕ್ರಾಂತಿ, ಯಾವಾಗ್ಲೂ ಹೊಡಿ ಬಡಿ ಕಡಿ ಅಂತಿದ್ದ ಈ ಕ್ರಾಂತಿಯ ಮನಸ್ಸೇ ಮರುಭೂಮಿ ಅಂತಾಗಿತ್ತು. ಈಗ ಯಾವುದೋ ಒಂದು ಜಾಗದಲ್ಲಿ ಹಸಿರು ಎಲೆಗಳು ಚಿಗುರಿ ಸತ್ತರು ನಿನ್ನ ಪ್ರೀತಿಯಲ್ಲೇ ಸಾಯುವೆ, ಈ ನಿನ್ನ ಮಡಿಲಲ್ಲೇ ಉಸಿರು ಬಿಡಬೇಕು ಎನಿಸಿಬಿಟ್ಟಿದೆ. ಒಂದೇ ಒಂದು ಕ್ಷಣ ನೀನಿಲ್ಲವಾದರೆ ಆ ಬಾಳು ನನ್ನಿಂದ ಬಾಳಲಾಗುವುದಿಲ್ಲವೇನೋ ಅನಿಸಿಬಿಟ್ಟಿದೆ. ಇದೊಂಥರ ಹೊಸ ಅಲೆ. ಹೇಗೆ ಶುರುವಾಯಿತು, ಯಾವಾಗ ಶುರುವಾಯಿತು ಒಂದು ಗೊತ್ತಿಲ್ಲ.
ಅಂದ್ರೆ ಈಗ ನೀನು ಡಾನ್ ಅಲ್ಲ, ಪ್ರೇಮಿ.
ಹೌದು ಗೀತಾ, ನನ್ನಲ್ಲಿ ನಾನಿಲ್ಲ, ನೀನೇ ಎಲ್ಲ. ಈ ಸುಂದರವಾದ ಸಂಜೆಯಲ್ಲಿ ಒಂದು ಗೀತೆಯನ್ನು ಹಾಡು. ಈ ಪ್ರೇಮಿ ಚಿರಂಜೀವಿ ಆಗ್ತಾನೆ ನಿನ್ನ ಪ್ರೀತಿಯಲ್ಲಿ.
ಆಯ್ತು ಚಿನ್ನ.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವನ್ನು ದೇಗುಲ, ಪ್ರೀತಿಯೇ ದೇವರು. ಹೃದಯವನ್ನು ದೇಗುಲ, ಪ್ರೀತಿಯೇ ದೇವರು. ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದೀಯ ಸೂರ್ಯನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಗಾಟ. ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ. ಹೃದಯವಾದ ದೇಗುಲ ಪ್ರೀತಿಯೇ ದೇವರು, ಹೃದಯವನ್ನು ದೇಗುಲ ಪ್ರೀತಿಯೇ ದೇವರು, ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you.
ಹಾ ಗೀತಾ, ಯಾಕೋ ತುಂಬಾ ಬಾಯಾರಿಕೆ. ಇಲ್ಲೇ ಪಕ್ಕದಲ್ಲಿ ಹಳ್ಳ ಇದೆ, ಹೋಗಿ ನೀರು ತೆಗೆದುಕೊಂಡು ಬರ್ತೀನಿ. ನೀನೊಂದು ಸ್ವಲ್ಪ ಇಲ್ಲೇ ನಿಂತಿರು.
ಆಯ್ತು, ಹೋಗಿ ಬನ್ನಿ. ಹಲೋ ರಾಜು, PS ಅವರವರ ಸರ್? ನಾನು ಸರ್ ಗೀತಾ ಮಾತನಾಡ್ತಾ ಇರೋದು. ಹುಲಿದುರ್ಗದ ಬೆಟ್ಟದ ಹತ್ರ ಕ್ರಾಂತಿಯನ್ನ ಕರ್ಕೊಂಡು ಬಂದಿದ್ದೀನಿ. ಈಗ ಅವನ ಕೈಯಲ್ಲಿ ಅಸ್ತ್ರ ಇಲ್ಲ, ಸುಲಭವಾಗಿ ಅವನನ್ನು ಹಿಡಿಬಹುದು. Okay sir.
Geetha, ಎಲ್ಲಿ ಆ ಕ್ರಾಂತಿ?
ಬರ್ತಾನೆ ಸರ್, ಇಲ್ಲಿ ಹಳ್ಳಕ್ಕೆ ನೀರು ತರಲು ಹೋಗಿದ್ದಾನೆ. ಇವತ್ತವನು ಮಿಸ್ ಆಗೋದಕ್ಕೆ ಚಾನ್ಸೇ ಇಲ್ಲ.
ಗೀತಾ, ಈ ನಿನ್ನ ಉಪಕಾರವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ನಿನಗೆ ಎಷ್ಟು ಹಣ ಬೇಕು ಕೇಳು, ನಾನು ಕೊಡ್ತೀನಿ.
ನಾನು ದುಡ್ಡಿಗೋಸ್ಕರ ಈ ಕೆಲಸ ಮಾಡಲು ಬಂದಿಲ್ಲ. ನಿಮಗಿಂತ ಮುಂಚೆನೇ ಅವನನ್ನ ಹಿಡಿಯಲು ಬಂದಿರೋ CBI ನಾನು.
ಅನ್ಕೊಂಡೆ ಮೇಡಮ್, ಎಷ್ಟು ಧೈರ್ಯವಾಗಿ ಪ್ರಾಣವನ್ನು ಪಣಕ್ಕಿಟ್ಟು ಅವನ ಜೊತೆ ಹೋರಾಡುವಾಗಲೇ ಅನ್ಕೊಂಡೆ.
ಇಷ್ಟೊತ್ತಿಗಾಗ್ಲಿ ಬರ್ತೀನಿ ಅಂತ ಹೇಳಿ ಹೋದವನು ಎಲ್ಲಿಗೆ ಹೋದ? ಬರ್ತಾನೆ ಇಲ್ವಲ್ಲ?
ಮಕ್ಕಳ, ಊರಾಗ ಹೋಗಾಕ ದಾರಿ ಇದೇನವಾ?
ಅಯ್ಯೋ ತಾತ, ನಮ್ ಟೆನ್ಷನ್ನೇ ನಮ್ಗಾಗಿದೆ, ನಿನ್ಗೊಂದು. ಹೇಗಾದ್ರೂ ಹೋಗು.
ನಾನು ಹೋಗ್ತೀನಿ ಬಿಡವ್ವ, ನೀನ್ಯಾಕೆ ಅಟ್ಟು ಸಿಟ್ಟಿಗೆ ಬರ್ತಾ ಇದ್ದೀಯಾ? ಈ ಜಾಗ ಮೊದಲೇ ಸರಿ ಇಲ್ಲ, ಕತ್ಲಾಗ್ತಿದ್ದಂಗೆ ನೀವು ಮನಿ ಸೇರ್ಕೊಳ್ರಿ, ಅನ್ಯಾಯವಾಗಿ ಹೆಣ ಆಗಿ ಬೀಳ್ತೀರಾ. ಅಲ್ಲಿ ಹಳ್ಳದ ಹತ್ರ ಯಾವನೋ ಒಬ್ಬ ದಾಂಡಿಗ ನೀರು ಕುಡಿತಿದ್ದ, ಈ ಲೆಟರ್ ಕೊಟ್ಟವನೇ ತೆಗೆದುಕೊಳ್ಳಿ.
ಹಲೋ CBI Geetha, ನೀನು ತುಂಬಾ ದಡ್ಡಿ. ನಾನು ಹೇಳಿ ಕೇಳಿ ಕೊಲೆ ಮಾಡೋ ಕೊಲೆಗಾರ. ಅಂಥದ್ರಲ್ಲಿ ನೀನು ಇಷ್ಟು ದಿನ ನನ್ನ ಜೊತೆಲೇ ಇದ್ದೀಯ. ನೀನ್ ಯಾರು ಅಂತ ಕಂಡು ಹಿಡಿಯದಿರುವಷ್ಟು ಮೂರ್ಖ ನಾನಲ್ಲ. ನನ್ನ ಗುರಿ ಮುಟ್ಟೋವರೆಗೂ ಸರೆಂಡರ್ ಅನ್ನೋ ಮಾತೇ ಇಲ್ಲ. ಆದ್ರೆ ಮನಸ್ಸು ಹೇಳ್ತಿದೆ ನಿನ್ನನ್ನೇ ಲವ್ ಮಾಡು ಅಂತ. I love you. ಮುದುಕನ ವೇಷದಲ್ಲಿ ಬಂದವನು ನಾನೇ.
ಛೇ, ಇವತ್ತು ತಪ್ಪಿಸಿಕೊಂಡು ಬಿಟ್ಟಲ್ಲ ಕ್ರಾಂತಿ.
ಇನ್ನು ಮುಂದೆ ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅವನು.
ಮುದುಕನ ವೇಷದಲ್ಲಿ ಬಂದು ನಮಗೆ ಚಳ್ಳೆಹಣ್ಣು ತಿನ್ನಿಸಿದ್ನಲ್ಲ ಗೀತಾ.
ಆದದ್ದಾಯ್ತು, ಮುಂದೇನಾಗಬೇಕು ಅನ್ನೋದನ್ನ ಯೋಚನೆ ಮಾಡೋಣ. ನಡೀರಿ ಹೋಗೋಣ.